ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಒಂದು ಸ್ಟೇಟ್ ಹೈವೇ ರೋಡಿಂದ ಏಳ್ನೂರು ಮೀಟ್ರು ಜಲ್ಲಿ ರೋಡು ಸ್ನೇಹಿತರೆ, ಜಲ್ಲಿ ರೋಡು. ಆದರೆ ಇದು ಮಳವಳ್ಳಿಯಿಂದ ಬಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಬಂದು ನೂರ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದರಲ್ಲೊಂದು ಬ್ಯೂಟಿಫುಲ್ ಮನೆ ಇದೆ, ವಾಸದ ವಾಸದ ಮನೆ ಸೂಪರಾಗಿದೆ. ಇದು ಬಂದು ಲ್ಯಾಂಡು ಹದಿನೈದು ಎಕರೆ ಸ್ನೇಹಿತರೆ. ಹದಿನೈದು ಎಕರೆ ಸ್ನೇಹಿತರೆ. ಇವ್ರು ಬಂದು ಕುಂಟೆ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ final rate. General property, general property. ಒಂದು ನಾಲ್ಕು ಆರ್ ಟಿ ಸಿ ಬರ್ತವೆ ಸ್ನೇಹಿತರೆ. ಫುಲ್ ರೆಡ್ ಸಾಯಲು, ಜನರಲ್ಲು. ಒಂದು ಸ್ವಲ್ಪ ಹಣ್ಣಿನ ಮರಗಳು ಹಾಕಿದ್ದಾರೆ ಫ್ರಂಟಲ್ಲಿ ಒಂದು ಎಕರೆಲ್ಲಿ. ಇನ್ನು ಹದಿನಾಲ್ಕು ಎಕರೆ ಖಾಲಿ ಲ್ಯಾಂಡು. ಮೂರು ಬೋರ್ ಇದೆ, ರನ್ನಿಂಗ್ ಬೋರ್ವೆಲ್ಲು. ಏಳುವರೆ ಎಚ್ ಪಿ ಮೋಟ್ರ್ ಬಿಟ್ಟಿದ್ದಾರೆ, ಮೂರು ರನ್ನಿಂಗ್ ಇದೆ ಸ್ನೇಹಿತರೆ. ಹಾಗೆ ಇಡೇ ನೋಡ್ತಾ ಇರಿ ಲಾಸ್ಟ್ ಗಂಟ. ಮುಂದೆ ಹೋದರೆ ಒಂದೇ ಸ್ಕ್ವೈರು, ಮೂರು ಕಡೆ ಪೆಂಕ್ಸ್ ಇದೆ ಸ್ನೇಹಿತರೆ. ನೋಡಿ, ಫುಲ್ ರೆಡ್ ಸಾಯಲು, ಒಂದೇ ಸ್ಕ್ವೈರು ನೋಡಿ ಹಂಗೆ ಕಾಣ್ತಾ. ಒಂದಷ್ಟು ಟೀಕ್ ಮರಗಳಿದ್ದಾವೆ, ಅದು ಬಿಟ್ಟರೆಲ್ಲ ಫುಲ್ಲು ರೆಡ್ ಸಾಯಲು ಸ್ನೇಹಿತರೆ. ಸ್ವಲ್ಪ ಶೇರ್ ಮಾಡಿ.